ಇನ್ನು ಡಿ ವಿ ಸದಾನಂದ ಗೌಡ್ರು ರಾಜಕೀಯದಿಂದ ಅಥವಾ ಚುನಾವಣಾ ರಾಜಕೀಯದಿಂದ ನಿವೃತ್ತಿಯನ್ನ ಘೋಷಣೆ ಮಾಡಿದ್ರು. ಇದಾದ ಬಳಿಕವೂ ಕೂಡ ಲೋಕಸಭೆ ಚುನಾವಣೆ ಬರ್ತಾ ಇದ್ದಂತೆ ಸಾಕಷ್ಟು ಸುದ್ದಿಯಲ್ಲಿದ್ದಾರೆ, ಸದ್ದು ಮಾಡ್ತಾ ಇದ್ದಾರೆ. ಇದೀಗ ಕಾಂಗ್ರೆಸ್ಸಿಗರು ಸದಾನಂದ ಗೌಡ್ರ ಮಾತನ್ನ ಅಥವಾ ಹೆಸರನ್ನ ಪದೇ ಪದೇ ಹೇಳ್ತಾ ಇದ್ದಾರೆ. Congress ನಲ್ಲಿ ಗುಸುಗುಸು ಶುರುವಾಗ್ಬಿಟ್ಟಿದೆ, ಸದಾನಂದ ಗೌಡ್ರು ಬರ್ತಾರಂತೆ, ಸೇರ್ಪಡೆ ಆಗ್ತಾರಂತೆ ಅಂತ. ಅದರ ಮೇಲೆ DK Shivakumar ಅವರ ಹೇಳಿಕೆ ಇದೀಗ ಒಂದ್ ಕಡೆ ಮತ್ತೆ ಪ್ರಶ್ನೆ ಹುಟ್ಟೋ ಹಾಗೆ ಮಾಡಿದೆ. ಇನ್ನು ಸದಾನಂದ ಗೌಡರ ಬಗ್ಗೆ ಕೇಳಿದಂತಹ ಪ್ರಶ್ನೆಗೆ ಉತ್ತರಿಸಿದಂತಹ ಅವರು, ಅವರಿಗೆ ನಮ್ಮ ಪಕ್ಷದಲ್ಲಿ ಮುಕ್ತವಾಗಿ ಆಹ್ವಾನ ಇದೆ ಅಂತ ಹೇಳಿದ್ದಾರೆ. ಜೊತೆಗೆ Congress ಗೆ ಬರಬೇಕು ಅನ್ಕೊಂಡಿರೋರು ಸಾಕಷ್ಟು ಜನ ನನ್ನೊಟ್ಟಿಗೆ ಭೇಟಿ ಮಾಡಿ ಅಥವಾ ಕರೆ ಮಾಡಿ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಡೈರೆಕ್ಟ್ ಆಗಿ ಸದಾನಂದ ಗೌಡ್ರ ಹೆಸರನ್ನ ತೆಗೆದುಕೊಳ್ಳದೆ ಹೋದ್ರು ಕೂಡ ಒಂದ್ ರೀತಿ ಇಂಡೈರೆಕ್ಟ್ ಆಗಿ ಹಿಂಟ್ ಅನ್ನ ಕೊಟ್ಟಿದ್ದಾರೆ ಉಪಮುಖ್ಯಮಂತ್ರಿಗಳು. ಇನ್ನು ಡಿ ವಿ ಸದಾನಂದ ಗೌಡ್ರಿಗೆ BJP ಯಿಂದ ಟಿಕೆಟ್ ಸಿಗುವ ಸಾಧ್ಯತೆ ಬಹಳ ಬಹಳ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅಂತಂದ್ರೆ Congress ಗೆ ಸೇರ್ಪಡೆ ಆಗ್ತಾರೆ ಸದಾನಂದ ಗೌಡ್ರು ಅನ್ನುವಂತಹ ಪ್ರಶ್ನೆ ಇದೀಗ ರಾಜಕೀಯ ಪಾಳ್ಯದಲ್ಲಿ ಎದ್ದಿದೆ.